ಅಯ್ಯೋ ಮಾಂಗ್ ನನ್ ಮಕ್ಳ, ಇಲ್ಲೇ ನೋಡ್ತೀರಾ, ಅಲ್ಲೋಡಿ.
ಅದು ಹೊಸ ಮಾಲು, ಹೊಸ ಎಂಟ್ರಿ ಇದ್ದಂಗೆ ಅವಳೆ.
ಹಾಯ್, ಹಲೋ, ನಮಸ್ಕಾರ. ಇಂಡಿಯಾ ಫಸ್ಟ್ಗೆ ಸ್ವಾಗತ. ನಾನು ಯಶಸ್ವಿ.
ಹಾಯ್ ಫ್ರೆಂಡ್ಸ್, ಅದೇ ಬೆಳಗ್ಗೆ ಆಯಿತು, ಇವಾಗ ನಾಷ್ಟ ಆಯಿತು. ನಾಷ್ಟ ಆಗಿ ನಾನು ರೆಡಿ ಆಗಿದ್ದೀನಿ. ಇವತ್ತು ವೈಟ್ ವೈಟ್ ಮೋಹಿನಿ ಥರ ಆಗ್ಬಿಟ್ಟಿದ್ದೀನಿ.
ವೀಕ್ಷಕರೇ, ಇನ್ಸ್ಟಾಗ್ರಾಮ್ ಅಥವಾ ರೀಲ್ಸ್ ರೇಷ್ಮಾ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಸಾಕು, ಹಾಯ್ ಫ್ರೆಂಡ್ಸ್ ಅನ್ನೋ ರೀಲ್ಸ್ ರೇಷ್ಮಾ ಆಂಟಿ ಮುಖಾನೇ ಎದ್ದು ಕಾಣಿಸುತ್ತೆ. ಅದರಲ್ಲೂ ಸೋಷಿಯಲ್ ಮೀಡಿಯಾ ಬಳಕೆದಾರರಿಗೆ ದಿನಕ್ಕೆ ಒಮ್ಮೆಯಾದರೂ ಇವರ ಮುಖ ಕಂಡಿರುತ್ತೆ. ಮೊದಲೆಲ್ಲ ಹೆಂಗ್ ಬೇಕೋ ಹಾಗೆ ಎಲ್ಲೆಲ್ಲೋ ರೀಲ್ಸ್ ಮಾಡ್ತಿದ್ದ ರೇಷ್ಮಾ ಆಂಟಿ ಈಗ ಫುಲ್ ಮಾಡ್ರನ್ ಆಗ್ಬಿಟ್ಟಿದ್ದಾರೆ. ಟ್ರೆಂಡಿಂಗ್ ಸಾಂಗ್ಗಳಿಗೆ ಸ್ಟೆಪ್ ಹಾಕೋದೇನು, ಮಾಡ್ರನ್ ಡ್ರೆಸ್ ಹಾಕೋದೇನು, ಅದರಲ್ಲೂ ನವೀನ್ ಎಂಬ ಬಾಂಡ್ಲಿ ಹುಡುಗ ಸಿಕ್ಕಿದ ಮೇಲಂತೂ ರೇಷ್ಮಾ ಲೈಫ್ ಸ್ಟೈಲ್ ಚೇಂಜ್ ಆಗ್ಬಿಟ್ಟಿದೆ.
ಲಂಡನ್ ಕ್ವೀನ್, ಮಂಗಳೂರು ಬಂಗಡ ಮೀನ, ತಾನಾಗೆ ಪುಟ್ಟಿಗ್ ಬಿತ್ತು ಬೀಸದನ ಬಲೆ.
ಈ ನಡುವೆ ಮೊನ್ನೆಯಿಂದ ರೇಷ್ಮಾ ಬೀದಿಲಿ ನಿಂತು ಜಗಳ ಆಡ್ತಿರುವ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ಬಿಟ್ಟಿದೆ. ಅಷ್ಟಕ್ಕೂ ರೇಷ್ಮಾ ಆಂಟಿ ರೋಡಲ್ಲಿ ನಿಂತು ಯಾಕೆ ಜಗಳ ಆಡ್ತಿದ್ಲು? ಈ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ರೀಲ್ಸ್ ರೇಷ್ಮಾ ಇತ್ತೀಚೆಗಂತೂ ಫುಲ್ ಮಾಡ್ರನ್ ಆಗ್ಬಿಟ್ಟಿದ್ದಾರೆ. ಕಾಲೇಜ್ ಹುಡುಗಿರೇ ನಾಚುವಂತಹ ಬಟ್ಟೆಗಳನ್ನ ಹಾಕೊಂಡು ರೀಲ್ಸ್ ಮಾಡ್ತಾರೆ. ಡ್ಯಾನ್ಸ್ ಬರ್ಲಿ ಬರದೇ ಇರಲಿ, ಒಳ್ಳೆ ಸ್ಟೆಪ್ ಹಾಕುವ ಪ್ರಯತ್ನವಂತೂ ಮಾಡ್ತಾನೆ ಇರ್ತಾರೆ. ಇದೀಗ ನವೀನ್ ಎಂಬ ಯುವಕ ಬೇರೆ ಜೊತೆಯಾಗಿದ್ದಾರೆ. ಇಬ್ರು ಸೇರಿ ದಿನಕ್ಕೆ ಹಲವಾರು ರೀಲ್ಸ್ ಶೇರ್ ಮಾಡ್ತಾನೆ ಇರ್ತಾರೆ. ಕೆಲವರು ನೋಡಿ ಎಂಜಾಯ್ ಮಾಡಿದ್ರೆ, ಇನ್ನು ಕೆಲವರು ಏನ್ರೋ ಇವರ ಕಥೆ ಅನ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ. ರೀಲ್ಸ್ನಲ್ಲಿ ಕಿಚ್ಚು ಹಚ್ಚಿದ್ದ ರೇಷ್ಮಾ ಆಂಟಿ ಇದೀಗ ಬೀದಿಲಿ ನಿಂತು ಜಗಳ ಆಡಿದ್ದಾರೆ. ಇದು ಟ್ರೋಲರ್ಸ್ಗಂತೂ ಭರ್ಜರಿ ಭೋಜನವಾಗಿದೆ. ರೀಲ್ಸ್ ಅಂದ್ರೆ ಸಾಮಾನ್ಯವಾಗಿ ಅವರವರಿಗೆ ಸ್ವಲ್ಪ ಹೊಂದಾಣಿಕೆಯೂ ಆಗುತ್ತದೆ. ಆದ್ರೆ ಇವರಿಬ್ಬರು ಮಾಡುವ ರೀಲ್ಸ್ಗಳಿಂದ ಕಣ್ಣು ತಂಪಾಗೋದಲ್ಲ, ಇರುವ ನೀರು ಬತ್ತಿ ಹೋಗಬೇಕು, ಅಷ್ಟೊಳ್ಳೆ ಅದ್ಭುತವಾದ ರೀಲ್ಸ್ಗಳನ್ನ ಮಾಡ್ತಾ ಇರ್ತಾರೆ. ಹೀಗಾಗಿ ಸಹಜವಾಗಿಯೇ ಟ್ರೋಲರ್ಸ್ಗೆ ಒಳಗಾಗುತ್ತಾರೆ. ಅದರಲ್ಲೂ ಈ ಕಣ್ಣಲ್ಲಿ ಇನ್ನೂ ಏನೇನೆಲ್ಲ ನೋಡ್ಬೇಕಪ್ಪ, ನಾವೇ ಬೆಳೆಸಿದ್ದು ನಾವೇ ನೋಡ್ಬೇಕು ಅಂತೆಲ್ಲ ಟ್ರೋಲ್ ಮಾಡ್ತಾ ಇರ್ತಾರೆ. ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುವ ರೇಷ್ಮಾ ಅವರ ವಿಡಿಯೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಮೊದಲು ನ್ಯಾಯವಾಗಿ ಮಾತಾಡಬೇಕು, ಅವಳು ಬೇಕು ಅಂದ್ರೆ ಬೇಕು, ಬೇಕು ಅಂದ್ರೆ ಅನ್ನೋದಷ್ಟೇ ರೇಷ್ಮಾ ಮಾತು ಕೇಳಿಸ್ತಾ ಇದೆ.
ರೇಷ್ಮಾ ಈ ರೀತಿ ಜಗಳ ಆಡುವಾಗ ಅದೇ ಜಾಗದಲ್ಲಿ ನವೀನ್ ಕೂಡ ಇದ್ದಾರೆ. ರೇಷ್ಮಾ ಜಗಳ ಆಡೋದಕ್ಕೆ ಹೋದಾಗ ತಡೆಯುವ ಪ್ರಯತ್ನ ಮಾಡಿದ್ದಾರೆ ನವೀನ್. ವೀಕ್ಷಕರೇ, ಈ ವಿಡಿಯೋ ನಿಧಾನವಾಗಿ ಗಮನ ಹರಿಸಿದ್ರೆ ಯಾರದ್ದೋ ಸಂಸಾರದ ನ್ಯಾಯ ತೀರ್ಮಾನ ಮಾಡಲು ಹೋದಂತೆ ಕಾಣಿಸುತ್ತಿದೆ. ಕಮೆಂಟ್ ಬಾಕ್ಸ್ನಲ್ಲಿಯೂ ಒಂದಿಷ್ಟು ಕಮೆಂಟ್ಸ್ ಬಂದಿವೆ. ನಿಮ್ಮ ಸಂಸಾರವೇ ಸರಿ ಇಲ್ಲ, ಬೇರೆ ಸಂಸಾರದವರ ಬಗ್ಗೆ ನ್ಯಾಯ ಪಂಚಾಯಿತಿ ಮಾಡಲು ಹೊರಟಿದ್ದಾರೆ ಎಂಬ ಕಾಮೆಂಟ್ಸ್ ಬಂದಿವೆ. ಜೊತೆಗೆ ಇನ್ನು ಹಲವರು ರೇಷ್ಮಾ ಪರವಾಗಿಯೂ ಮಾತನಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ರು. ಬಳಿಕ ಇವರನ್ನ ಗುರುತಿಸಿ ಕಲರ್ಸ್ ಕನ್ನಡದ ಗಿಚ್ಚಿ ಗಿಲಿಗಿಲಿ ಸೀಸನ್ 3ಕ್ಕೆ ಕರೆಸಲಾಗಿತ್ತು. ಆಮೇಲೆ ರೇಷ್ಮಾ ರೀತಿಯೇ ಬದಲಾಗಿ ಹೋಯಿತು. ನವೀನ್ ಸಿಕ್ಕ ಮೇಲಂತೂ ರೊಮ್ಯಾಂಟಿಕ್ ರೀಲ್ಸ್ಗಳೇ ಹೆಚ್ಚು ಬರುವುದಕ್ಕೆ ಶುರುವಾಯಿತು. ಕಲರ್ಸ್ ಕನ್ನಡದಲ್ಲಿ ಅರಳಿದ ಪ್ರತಿಭೆ, ಎಲ್ಲರ ಅಚ್ಚುಮೆಚ್ಚಿನ ರೇಷ್ಮಾ ಆಂಟಿಯಾಗಿ ಬೆಳೆಯುತ್ತಿದ್ದಾರೆ. ಯಾರು ಏನೇ ಹೇಳಲಿ ನನ್ನ ಪಾಡು ನನ್ನದು ಎಂಬಂತೆ ವಿಡಿಯೋ ಮಾಡಿಕೊಂಡು ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಎನಿವೆ, ಮತ್ತೊಂದು ಇಂಟರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿಯವರೆಗೂ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.